ಸಬ್ಸ್ಕ್ರೈಬ್ ಮಾಡಿ ಕ್ಲೆವರ್ ಟೆಕ್ ಯೂಟ್ಯೂಬ್ ಚಾನಲ್ನ ಮತ್ತು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಎಲ್ಲರಿಗಿಂತ ಮುಂಚೆ ವಿಡಿಯೋ ನೋಡೋಕ್ಕೆ.
ಹಾಯ್, ನಾನು Somashekar from Clever Tech Kannada. So ನಾವು ತುಂಬ ಜನ ಒಂದು ಫೋನ್ಗಳನ್ನ ಯೂಸ್ ಮಾಡ್ತಾ ಇರ್ತೀವಿ. ಒಂದು ಫೈವ್ megha pixel ಕ್ಯಾಮ್ರಾ ಆಗಿರ್ಬೋದು, ಏಟ್ megha pixel ಆಗಿರ್ಬೋದು, ಅಥವಾ ಒಂದು ತರ್ಟೀನ್ megha pixel ತನಕ ಒಂದು ಕ್ಯಾಮ್ರಾಗಳನ್ನ ಯೂಸ್ ಮಾಡ್ತಾ ಇರ್ತೀವಿ. ಸೊ ಹೀಗಾಗಿ ಒಂದು ಡಿ ಎಸ್ ಎಲ್ ಆರ್ effect ಆಗಿರಲಿ ಅಥವಾ ಒಂದು ಒಳ್ಳೆ ಝೂಮಿಂಗ್ ಆಗಿರಲಿ ಒಂದು ಕ್ಯಾಮ್ರಾಗಳಲ್ಲಿ ನಮಗೆ ಸಿಗ್ತಾ ಇರಲ್ಲ. ಸೊ ಹೀಗಾಗಿ ನಾನೊಂದು ಅಪ್ಲಿಕೇಶನ್ ಬಗ್ಗೆ ಹೇಳ್ಬೇಕಂತ ಇದ್ದೀನಿ. ಈ ಒಂದು ಅಪ್ಲಿಕೇಶನ್ಗಳನ್ನ ಯೂಸ್ ಮಾಡ್ಕೊಂಡು ನೀವು ಒಂದು ತುಂಬ ಒಳ್ಳೆ ಝೂಮಿಂಗ್ನ ಪಡ್ಕೋಬೋದು. ತರ್ಟಿ megha pixel ತನಕ ಒಂದು ನೀವು ಝೂಮಿಂಗ್ ಕೆಪಾಸಿಟಿನ ಇಲ್ಲಿಂದ ಪಡ್ಕೋಬೋದು. ಸೊ ಹಾಗಾದ್ರೆ ಒಂದು ಅಪ್ಲಿಕೇಶನ್ ಯಾವುದು ಅಂತ ನಿಮಗೆ ತಿಳಿಸೋಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳಗಡೆ ರೆಡ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಆಗಿ, ಮತ್ತೆ ಪಕ್ಕದಲ್ಲಿ ಒಂದು ಬೆಲ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾವು ಯಾವುದೋ ಒಂದು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಕೂಡಲೇ ನೋಟಿಫಿಕೇಶನ್ ಸಿಗುತ್ತೆ. ಸೊ ಸ್ಟಾರ್ಟ್ ಮಾಡೋಣ. ನೀವು ನೋಡ್ಬೋದು, ನಾನು ಇಲ್ಲಿ ಒಂದು ಒನ್ ಪ್ಲಸ್ ತ್ರೀ ಡಿನ ಯೂಸ್ ಮಾಡ್ತಾ ಇದ್ದೀನಿ. ಈ ಒಂದು ಫೋನಿಂದ ನಾವು ಒಂದು ಕ್ಯಾಮ್ರಾ ಟೆಸ್ಟ್ನ ಮಾಡೋಣ ಇವಾಗ. ಸೊ ಈ ಒಂದು ಫೋನ್ ಕೂಡ ಒಂದು ಒಳ್ಳೆ ಬೆಟರ್ ಕ್ಯಾಮ್ರಾ ಇದೆ, ತರ್ಟೀನ್ megha pixel ಕ್ಯಾಮ್ರಾ ಇದೆ. ಸೊ ಹಾಗಾದರೆ ಬನ್ನಿ ನೋಡೋಣ ಎಷ್ಟು ಝೂಮ್ ಆಗುತ್ತೆ ಅಂತ. ಸೊ ಓಕೆ, ನಾನು ಇವಾಗ ಒಂದು ಕ್ಯಾಮ್ರಾನ ಓಪನ್ ಮಾಡ್ತೀನಿ ಇಲ್ಲಿಂದ. ಸೊ ನೀವು ನೋಡ್ಬೋದು, ಇಲ್ಲಿಂದ ಒಂದು ಕ್ಯಾಮ್ರಾನ ನಾನು ಝೂಮ್ ಮಾಡ್ತಾ ಇದ್ದೀನಿ. ಈ ಒಂದು ತರ್ಟೀನ್ megha pixel ಕ್ಯಾಮ್ರಾ ಇದೆ ಅದರದ್ದು. ನೀವು ನೋಡಿ, ಇಲ್ಲಿ ಒಂದು ತೆಂಗಿನ ಮರ ಕಾಣಿಸ್ತಾ ಇದೆ ನಿಮಗೆ. ಇದನ್ನ ಟಾರ್ಗೆಟ್ ಇಡೋಣ ಇವಾಗ. ಸೊ ಯಾವುದೋ ಒಂದು ನಾರ್ಮಲ್ ಕ್ಯಾಮ್ರಾ ಆಗಿರ್ಬೋದು, ಇಷ್ಟೇ ಝೂಮ್ ಆಗುತ್ತೆ, ನಿಮಗೆ ಕ್ಲಿಯರ್ ಕೂಡ ಕಾಣಿಸ್ತಾ ಇದೆ. ಸೊ ಇವಾಗ ನಾನೊಂದು ಅಪ್ಲಿಕೇಶನ್ ಹೇಳ್ತಾ ಇದ್ದೀನಿ. ಆ ಒಂದು ಅಪ್ಲಿಕೇಶನ್ ಯೂಸ್ ಮಾಡಿಕೊಂಡು ನೀವೊಂದು ತರ್ಟಿ megha pixel ತನಕ ಯಾವ ಥರ ಒಂದು ಝೂಮ್ನ ಮಾಡ್ಕೋದು ಅಂತ ನೋಡೋಣ ಅಂತೆ. ಸೊ ಬಿನೋಕ್ಯುಲರ್ಸ್ ಅಂತ ಇದೆ, ನಾನು ನಿಮಗೆ ಆಲ್ರೆಡಿ ಹೇಳಿದ್ದೀನಿ ತರ್ಟಿ megha pixel ತನಕ ಝೂಮ್ ಮಾಡ್ಕೋಬೋದಂತ. ಇಲ್ಲಿ ಒಂದು ಡಾರ್ಕ್ನೆಸ್ನ ಸಿಗ್ತಾ ಇದೆ, ನೀವು ಇಲ್ಲಿಂದ ಆಟೋ ಬ್ರೈಟ್ನೆಸ್ ಇಲ್ಲಿಂದ ಕ್ಲಿಯರ್ ಆಗಿ ಮಾಡ್ಕೋಬೋದು ನಿಮ್ಮ ಅಡ್ಜಸ್ಟ್ಮೆಂಟ್ ಪ್ರಕಾರ. ಸೊ ನಾನಿವಾಗ ಈ ಒಂದು ಲೆವೆಲ್ನ ಇಡ್ತೀನಿ. ಸೊ ಇಷ್ಟೇ ಅಲ್ಲದೆ ನಿಮಗೆ ಒಂದು ಬೇರೆ ಬೇರೆ ಫೀಚರ್ಸ್ ಕೂಡ ಸಿಗ್ತಾ ಇದೆ. ನೈಟ್ ಮೋಡ್ ಆಗಿರ್ಬೋದು ಅಥವಾ ಡೇ ಲೈಟ್ ಆಗಿರ್ಬೋದು, ಈ ಥರ ಒಂದು ಯೂಸ್ ಮಾಡಿಕೊಂಡು ನಿಮ್ಮ ಅನಿಸಿಕೆ ಪ್ರಕಾರ ನೀವು ಒಂದು ಇಲ್ಲಿಂದ ಯೂಸ್ ಮಾಡ್ಕೋಬೋದು. ಸೊ ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ. ಇವಾಗ ಒಂದು ಝೂಮ್ನ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಝೂಮ್ ಆಗ್ತಾ ಇದೆ, ನೀವು ನೋಡ್ಬೋದು. ಸೊ ನಾವು ಇವಾಗ ಝೂಮ್ ಮಾಡಿದ್ವಿ, ಅದೊಂದು ತರ್ಟೀನ್ megha pixel ಕ್ಯಾಮ್ರಾದಿಂದ ಇಷ್ಟೇ ಝೂಮ್ ಮಾಡಿದ್ವಿ. ನಿಮಗೆ ಇಲ್ಲಿ ನೋಡ್ಬೋದು, ನೀವು ಒಂದು ಫೋರ್ ಪಾಯಿಂಟ್ ಫೋರ್ ಎಕ್ಸ್ ಅಂತ ಕಾಣಿಸ್ತಾ ಇದೆ. ಇಲ್ಲಿ ತರ್ಟಿ ಬರೋ ಥರ ಒಂದು ಝೂಮ್ನ ಮಾಡ್ಕೋಬೋದು, ಅಂದರೆ ತರ್ಟಿ megha pixel ತನಕ ಝೂಮ್ ಮಾಡ್ಕೋಬೋದು. ಸೊ ಇಟ್ಟೇ ಟಾರ್ಗೆಟ್ ಹಿಡ್ದಿದ್ದೀನಿ ನಾವು ಒಂದು ನಾರ್ಮಲ್ ಫೋನಿಂದ, ಬಟ್ ಇವಾಗ ಈ ಒಂದು ಫೋನಿಂದ ನೋಡ್ಕೋಬೋದು, ನಿಮಗೆ ಝೂಮ್ ಆಗ್ತಾ ಇದೆ ಟೆನ್. ಸೊ ನೀವು ನೋಡ್ಬೋದು, ನಿಮಗೆ ಕ್ವಾಲಿಟಿ ಕೂಡ ಕಾಣಿಸ್ತಾ ಇದೆ. ಇಲ್ಲಿಂದ ಸ್ವಲ್ಪ ಬ್ಲರ್ ಆಗುತ್ತೆ, ಬಟ್ ಒಳ್ಳೆ ಫೋಟೋಗಳನ್ನ ನೀವು ಇಲ್ಲಿಂದ ಈಸಿಯಾಗಿ ಕ್ಯಾಪ್ಚರ್ ಮಾಡ್ಕೋಬೋದು. ಸೊ ನಿಮಗೆ ಹಿಂದ್ಗಡೆ ಬಿಲ್ಡಿಂಗ್ ಕೂಡ ಕಾಣಿಸ್ತಾ ಇದೆ, ನೀವು ನೋಡ್ಕೋಬೋದು. ಈ ಥರ ಒಂದು ತರ್ಟಿ megha pixel ಆಗಿದೆ ಇವಾಗ. ಇಷ್ಟೊಂದು ನೀವು ಝೂಮ್ನ ಈಸಿಯಾಗಿ ಮಾಡ್ಕೋಬೋದು. ಸೊ ಈ ಥರ ನಿಮಗೆ ಇಲ್ಲಿಂದ ಝೂಮಿಂಗ್ ಸಿಗ್ತಾ ಇದೆ. ನೀವು ನಾರ್ಮಲ್ ಕ್ಯಾಮ್ರಾದಿಂದ ನೋಡ್ಕೋಬೋದು. ನಾರ್ಮಲ್ ಕ್ಯಾಮ್ರಾಗೆ ಕಂಪ್ಯಾರಿಸನ್ ಮಾಡಿದ್ರೆ ನಿಮಗೆ ಒಂದು ತುಂಬ ಒಳ್ಳೆ ಝೂಮಿಂಗ್ ಕಾಣಿಸ್ತಾ ಇದೆ. ಸೊ ನನಗೆ ಅನ್ಸುತ್ತೆ ನಿಮಗೆ ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗಿರ್ಬೋದು. ನೀವಾದರೂ ಇನ್ನೂವರೆಗೂ ಈ ಒಂದು ವಿಡಿಯೋನ ಲೈಕ್ ಮಾಡಿ ಅಂದರೆ ಲೈಕ್ ಮಾಡಿ, ಅದೇ ಥರ ನಿಮ್ಮ ಒಂದು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮತ್ತು ಇನ್ನೂ ಏನಾದರೂ ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇದೇ ಥರದ ಬೇರೆ ಬೇರೆ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಸೊ ಧನ್ಯವಾದಗಳು.